ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ವತಿಯಿಂದ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ವೈಜ್ಞಾನಿಕ ಕನಿಷ್ಠ ಕೂಲಿ ಜಾರಿಗಾಗಿ ಬಂಡವಾಳರ ಪರವಾದ ಕಾನೂನು ತಿದ್ದುಪಡಿಗಳನ್ನು ವಿರೋಧಿಸಿ ಸಹಿ ಸಂಗ್ರಹ ಚಳುವಳಿಯನ್ನು ದಿನಾಂಕ 24/6/2025ರಂದು ರಾಜ್ಯದ ಎಲ್ಲ ತಾಲೂಕು ಪಂಚಾಯಿತಿಗಳ ಮುಂದೆ ಪ್ರತಿಭಟನೆಗಳ ಮುಖಾಂತರ ಸರ್ಕಾರವನ್ನು ಒತ್ತಾಯಿಸಲು ಸಂಘದ ರಾಜ್ಯ ಸಮಿತಿ ಕರೆಯ ಮೇರೆಗೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಎಲ್ಲ ನೌಕರರು ಸೇರಿ ತಮ್ಮ ಬೇಡಿಕೆಗಳನ್ನು ತಕ್ಷಣ ಬಗೆಹರಿಸಬೇಕೆಂದು ಈ ಪ್ರತಿಭಟನೆ ಮುಖಾಂತರ ಒತ್ತಾಯಿಸುತ್ತೇವೆ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಅಧ್ಯಕ್ಷರು, ಖಜಾಂಚಿ ಕಾರ್ಯದರ್ಶಿಗಳು. Bureau report, Rashtra Dhwani news Kannada, Hanumantha Dore, Hunasagi.
ಪ್ರತಿ ತಿಂಗಳ 6,000 ಪಿಂಚಣಿ ಆದೇಶ ಮಾಡಲೇಬೇಕು. ಪ್ರತಿ ತಿಂಗಳ ಪಿಂಚಣಿ 6,000 ನೀಡಲೇಬೇಕು.
ಕೋರ್ಟ್ನ ಈ ಮೇಲ್ಕಂಡ ಅಂಶಗಳನ್ನು ಪರಿಗಣಿಸಿ 2022-23ನೇ ಸಾಲಿನಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳು ಹಾಗೂ ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಉದ್ಯೋಗ ಹೊರಡಿಸಿದ್ದ ಕನಿಷ್ಠ ವೇತನದ ಅಧಿಸೂಚನೆಗೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ವಿಭಾಗೀಯ ಪೀಠವು ದಿನಾಂಕ 13/12/2024ರಂದು ಹೊರಡಿಸಿರುವ ತೀರ್ಪಿನಲ್ಲಿ ರೆಫ್ತ್ ಕೋಸ್ ಬ್ರೇಟ್ನ ಮಾರ್ಗದರ್ಶಿಗಳ ನಿಯಮಾನುಸಾರ ಕನಿಷ್ಠ ವೇತನ ನಿಗದಿಪಡಿಸಲು ಆದೇಶ ಹೊರಡಿಸಲಾಗಿದೆ. ಈ ಮೇಲ್ಕಂಡ ಆದೇಶದಂತೆ ಬೆಲೆ ಏರಿಕೆಗೆ ಅನುಗುಣವಾಗಿ ಕರವಸೂಲಿಗಾರ, ಗುಮಾಸ್ತ, ಕ್ಲರ್ಕ್, ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗಳಿಗೆ ಅತಿ ಕುಶಲರಾಗಿ ಪರಿಗಣಿಸಿ ಮೂಲ ವೇತನ 38,021 ನಿಗದಿಪಡಿಸಲು.
ಹುಣಸಗಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿರುತ್ತೇವೆ. ಅದೇ ರೀತಿಯಾಗಿ ನಾವು ಕಾರ್ಮಿಕ ಇಲಾಖೆಗೆ ಕೂಡ ಈ ಮನವಿಯನ್ನು ಕೊಡಬೇಕಾಗಿತ್ತು. ನಮ್ಮ ಕಾರ್ಮಿಕ ಇಲಾಖೆಯ ಆಫೀಸು ಇಲ್ಲಿ ಹುಣಸಗಿಯಲ್ಲಿ ಇರಲಾರದ ಕಾರಣ ಏನದ, ಆ ಒಂದು ಮೆಮೊಡಮ್ನು ಏನದ ನಾವು ತಾಲೂಕು ಪಂಚಾಯತಿಗೆ ಕೊಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕಂತೇಳಿ.
ನಾವ್ ಏನ್ರ ತೋಳದ ಮಾಡದ ಈಗ ಮತ್ತೆ ಪಂಚಾಯತರು ಕೊಡೋಣ ಅನ್ನೋದು ಯಾರ್ ಲೆಕ್ಕ ರೀ?
ಅಷ್ಟು ಮಾಡಿದ್ರೆ ನಮಗೇನು ಸೌಲಭ್ಯ ಸಿಗ್ತಿಲ್ಲ, ಎಲ್ಲ ಅವರೇ ತಿಂತಾರೆ.
ಏನಿಲ್ರಿ, ಎಲ್ಲ ಒಟ್ಟು ಅವ್ರದ್ದು ಅವ್ರಿಗೆ ಬಿಟ್ಟು ಕೊಡ್ತೀವಿ. ನಾವ್ ಅದ್ರಾಗ ಏನು ಮುಟ್ಟೋದಿಲ್ಲ ಮಾಡೋದಲ್ರಿ. ಅವ್ರು ತಿಂತಾರೋ ಬಿಡ್ತಾರೋ ಗೊತ್ತಿಲ್ರಿ. ಅದನ್ನ ನಮಗ್ ಐತಿ ಒಟ್ಟು 6,000 ರೂಪಾಯಿ ಈಗ ಸದ್ಯ ಸುರಿಗೆ ಅಂದ್ರೆ ಈಗ 6,000 ರೂಪಾಯಿ ಪಗಾರ ಆಗ್ಬೇಕ್ರಿ ತಿಂಗಳ ಮೇಲೆ. ಇಲ್ಲಿಕಂದ್ರೆ ಮಿಕ್ಕಿದ ಪಂಚಾಯತ್ ಕೀಲಿ ಹಾಕಿ ಬಿಡ್ತಾರೆ, ಬೇಕಾದವ್ರು ಬರಲ್ರಕ್ರಿ. ಬೆಟ್ಟ ಕೀಲಿ ಹಾಕೊಂಡ್ ಕುಂದ್ರದ್ ಮಾತ್ರ ನಿಜ ನೋಡ್ರಿ ಇದು. ಇದ್ರ ಮ್ಯಾಲೆ ಮಿಕ್ಕಿದ್ಕ ನಾವ್ ಏನು ಮಾತಾಡಕ್ಕಿಲ್ರಿ. ಈಗೆಲ್ಲ ಮಿಕ್ಕೇ ಬಂದೀವ್ರಿ ನಾವು.
ರಾಷ್ಟ್ರದ ನ್ಯೂಸ್ಗೆ ಧನ್ಯವಾದಗಳು.
ಅನ್ನಕ್ ಬರೋದಿಲ್ರಿ ಸರ್.
ಸಹೋದ್ಯೋಗಿಗಳೊಂದಿಗೆ ನಾವು ಇವತ್ತಿನ ದಿವಸ ನಾವು ಅನಿವಾರ್ಯವಾಗಿ ನಮ್ಮ ಅಳಲನ್ನು ತೋಡಿಕೊಳ್ಳಲು ನಾವು ಮನವಿಯನ್ನು ಕೊಡಲು ಬಂದಿದ್ದೇವೆ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಲ್ಲ ಅಂತ ಕಾಣಿಸ್ತದೆ. ಆಗ ಈಗಾಗಲೇ ನಮ್ಮ ಅಧಿಕಾರಿಗಳು ಇದ್ದರೆ ಈ ಮುಂದಿನ ಒಂದು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ಶರೀಫ್ ಬಾನಾಳ್ ಅವರು ಮಾತಾಡ್ಕೊಂಡು ಅವರನ್ನ ಕೇಳ್ಕೊಂತೇನೆ.
ಗಂಟೆ ಪಂಪ್ ಆಪರೇಟರ್ ಕಮ್ ಮೆಕ್ಯಾನಿಕ್ ಹುದ್ದೆಗಳನ್ನು ಕುಶಲರಾಗಿ ಪರಿಗಣಿಸಿ ಮೂಲ ವೇತನ 33,062 ರೂಪಾಯಿ ನಿಗದಿಪಡಿಸಲು ಒತ್ತಾಯಿಸುತ್ತೇವೆ. ಅಟೆಂಡರ್ ಜವಾನರು ಅಕುಶಲರಾಗಿ ಪರಿಗಣಿಸಿ ಮೂಲ ವೇತನ 28,750 ನಿಗದಿಪಡಿಸಲು ಒತ್ತಾಯಿಸುತ್ತೇವೆ. ಕಸಗುಡಿಸುವವರು, ಸ್ವಚ್ಛಗಾರರು ಅಕುಶಲರಾಗಿ ಪರಿಗಣಿಸಿ ಮೂಲ ವೇತನ 25,000 ರೂಪಾಯಿ ನಿಗದಿಪಡಿಸಲು ಒತ್ತಾಯಿಸುತ್ತೇವೆ. ಈ ಕನಿಷ್ಠ ವೇತನದ ಜಾರಿಯನ್ನು ದಿನಾಂಕ 1-4-2025ರಿಂದ ಜಾರಿ ಮಾಡಬೇಕೆಂದು ಹಾಗೂ 9,469 ಅಂಶಗಳಿಗಿಂತ ಹೆಚ್ಚಾಗಿರುವ ಪ್ರತಿ ಅಂಶಕ್ಕೆ ದಿನಕ್ಕೆ 6 ಪೈಸೆ ನಿಗದಿಬೇಕೆಂದು ಸಂಘವು ಒತ್ತಾಯಿಸುತ್ತದೆ.
ರಾಷ್ಟ್ರಧ್ವನಿ ನ್ಯೂಸ್ಗೆ ಧನ್ಯವಾದ.
ರಾಷ್ಟ್ರ ಧ್ವನಿ ನ್ಯೂಸ್, ಧನ್ಯವಾದಗಳು.